ಅಕ್ಕ ಏನೋ ಮಾತಾಡ್ತಾ ಇದಾರೆ, ಬನ್ನಿ ವಿಡಿಯೋ ನೋಡ್ಕೊ ಬರೋಣ. ಓಕೆ.
ವಾಮಿಟ್ ಬರುತ್ತೆ ಆ ದರ್ಶನ್ ತೋರ್ಸಿರೋದ್ ನೋಡಿದ್ರೆ. ಯಪ್ಪ, ನಂಗಂತೂ ನಿಜ ವಾಮಿಟ್ ಬರುತ್ತೆ ಅದನ್ನ ನೋಡಿ. ಥೂ.
ಅಕ್ಕ ವಾಂತಿ ಬರುತ್ತಾ? ವಾಂತಿ ಬರುವಂಗೆ ದರ್ಶನ್ ಏನಕ್ಕ ತೋರಿದ್ರು ನಿನ್ಗೆ? ಆ ನಿನ್ ಮಕ ನೋಡ್ಕೊಂಡಿದ್ಯಾ ಕನ್ನಡಿಲಿ? ವಾಂತಿ ಬರುತ್ತೆ ಥೂ. ತೋರ್ಸದ್ ನೋಡಿದ್ರೆ ಚಡ್ಡಿ ಬಿಚ್ಬಿಟ್ಟೆ ಅಂತ ತೋರಿಸ್ಲಿಲ್ವಲ್ಲ ರೇಣುಕಾ ಸ್ವಾಮಿ ಹಂಗೆ. ಅವರು ಮುದ್ರೆ ಹಿಡ್ಕೊಂಡು ಹೋಯ್ತಾ ಇದ್ದಿದ್ದು, ಮುದ್ರೆ ಹಿಡ್ಕೊಂಡು ಕೆಳಕ್ಕೆ ಹೋಯ್ತಾ ಇದ್ದಿದ್ದವರು ಮುದ್ರೆ ಹಿಡ್ಕೊಂಡು. ನಿನ್ ಬಾಯಿ ಒಳಗಡೆ ಏನ ಕೈ ಇಕ್ಕಿದ್ರ ದರ್ಶನ್ ಬಂದು? ಮೋಸ್ಟ್ಲಿ ನೀನೆಲ್ಲ ಮಿಸ್ ಆಗ್ಬಿಟ್ಟು ರೇಣುಕ ಸ್ವಾಮಿ ನೋಡ್ಬಿಟ್ಟಿದ್ಯಾ ಅನ್ಸುತ್ತೆ, ಅದಕ್ಕೆ ನಿಂಗೆ ವಾಂತಿ ಬಂದಂಗ ಆಗೈತೆ. ದರ್ಶನ್ ಸರ್ ಏನು ಮಾಡ್ಲಿಲ್ಲ. ಇವೆಲ್ಲ ಪುಕ್ಸಟ್ಟೆ ಬಿಲ್ಡಪ್ ಕೊಡೋದ್ ಬಿಟ್ಬಿಟ್ಟು ತಿಕಾ ಮುಚ್ಕೊಂಡು ಆಂಕರಿಂಗ್ ಮಾಡ್ಕೊಂಡ್ ಹೋಗು. ಓವರ್ ಡೌ ಮಾಡಿದ್ರೆ ನಿನ್ಗೇನ್ ಎಕ್ಸ್ಟ್ರಾ ಪೇಮೆಂಟ್ ಮಾಡಲ್ಲ ನ್ಯೂಸಾನು. ತಿಕಾ ಮುಚ್ಕೊಂಡಿರೇ ಕಂಡವ್ರನ್ನ. ಲೌಡೆ ತರ ಮಾತಾಡ್ತಾಳೆ, ಲೌಡೆ ಬಾಲ್.